ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದು ಹೊರಳು ಚಿತ್ರಾನ್ನ. ಹಿರಳಿಕಾಯಿನ ಬಳಸಿ ಮಾಡೋ ಅಂಥದ್ದು ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಹತ್ತು ಹಿರಳಿಕಾಯಿಗಳನ್ನು ಬಳಸಿ ಮಾಡಿದ್ದೀನಿ. ಸೊ ಇದನ್ನು ನೀವು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಜನಗಳಿಗೆ ನೀವು ಮಾಡಿ ಬಡಿಸಬಹುದು. ಹಾಗೆ ಹಿರಳಿಕಾಯಿ ಗೊಜ್ಜುನು ನೀವು ನೋಡಬಹುದು. ಒರಳು ಚಿತ್ರಾನ್ನದು ಎಷ್ಟು ನೋಡೋದಕ್ಕೆ ಕಲರ್ಫುಲ್ ಆಗಿದೆ, ಟೇಸ್ಟು ಅಷ್ಟೇ ಸಖತ್ತಾಗಿರುತ್ತೆ. ಇನ್ನೊಂದೇನು ಅಂತ ಅಂದರೆ, ಇವಾಗ ಸ್ವಲ್ಪ ಮಾತ್ರ ಹಿರಳಿಕಾಯಿ ಇರುತ್ತೆ, ಜಾಸ್ತಿ ಜನಕ್ಕೆ ಮಾಡಬೇಕಾಗತ್ತೆ. ಅಂಥ ಟೈಮಲ್ಲಿ ಈ ರೀತಿ ಮಾಡಿ ನೋಡಿ, ಬಾಯಿ ಫುಲ್ ಫ್ಲೇವರ್ ಆಗಿ ಮಸ್ತಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಬನ್ನಿ ಆಗಿದ್ರೆ ಮಾಡೋದು ಹೇಗೆ ಅಂತ ನೋಡಿಕೊಂಡು ಬರೋಣ. ಮೊದಲಿಗೆ ಏನೇನು ಸಾಮಾನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಹತ್ತು ಹುರುಳಿಕಾಯಿ ತಗೊಂಡಿದ್ದೀನಿ. ಇದ್ರ ರಸವನ್ನು ಹಿಂಡ್ಕೊಳ್ಳೋಣ. ಚೆನ್ನಾಗಿರಬೇಕು ರಸ, ಆವಾಗ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಇದು ಒಂದು ಇಪ್ಪತ್ತು ಜನಕ್ಕೆ ಆಗತ್ತೆ ಇವಾಗ ತೋರಿಸ್ತಾ ಇರೋದು. ಈ ಥರ ಹಿಂಡ್ಕೊಬಿಡ್ತೀನಿ ಎಲ್ಲವನ್ನು. ನಂತರದಲ್ಲಿ ಒಂದು ದೊಡ್ಡ ಹೋಳಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ತಗೊಳ್ಳಿ, ಒಣಮೆಣ್ಸಿನ್ಕಾಯಿನೂ ತಗೋಬಹುದು. ಇದು ಗ್ರೀನ್ ಕಲರ್ ಬರುತ್ತೆ, ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ರೆಡ್ ಕಲರ್ ಬರುತ್ತೆ. ಹಾಗೆ ಕರಿಬೇವಿನ ಸೊಪ್ಪು, ಪುದೀನ ಸೊಪ್ಪು ಬೇಕಿದ್ರೆ ತಗೊಳ್ಳಿ, ಇಲ್ಲ ಕೊತ್ತಂಬರಿ ಸೊಪ್ಪು ತಗೊಳ್ಳಿ. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮಾಡೋದಕ್ಕೆ ಎಣ್ಣೆ. ಇದಿಷ್ಟು ಇದ್ದರೆ ಈ ಒರಳು ಚಿತ್ರಾನ್ನ ರೆಡಿ ಆಗುತ್ತೆ. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಏನೇನು ಹಾಕೋಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ನಂತರದಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ನಾನಿಲ್ಲಿ ಅದ್ರ ಬದಲು ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಫ್ಲೇವರ್ ಆಗಿರುತ್ತೆ ಅಂತ. ಹಾಗೆ ಅರಿಶಿಣ, ಜೀರಿಗೆ ಜೀರಿಗೆ ಇಲ್ಲಿ ತಗೊಂಡಿರುವ ಒಂದು ಹಿರಳಿಕಾಯಿ ಪ್ರಕಾರ ಒಂದೂವರೆ ಸ್ಪೂನ್ ತಗೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ. ಇದಿಷ್ಟನ್ನು ನೀವು ನೀರು ಹಾಕದೆ ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ, ಯಾವುದೇ ರೀತಿ ನೀರನ್ನು ಬಳಸಿಲ್ಲ, ಈ ರೀತಿ ಇರಬೇಕು. ಇವಾಗ ಸಿಂಪಲಾಗಿ ಒಗ್ಗರಣೆ ಹಾಕೋಂಥದ್ದು ತುಂಬಾ ಸುಲಭ, ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ, ನಾನಿವಾಗ ಎಣ್ಣೆ ಹಾಕೋತೀನಿ. ನಾನಿಲ್ಲಿ ಬಳಸ್ತಾ ಇರೋದು ಕೊಬ್ಬರಿ ಎಣ್ಣೆ. ಸೊ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ. ನೀವು ಯಾವುದು ಬೇಕಿದ್ರೂ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಕಾಯಲಿ. ಕಾದ ನಂತರ ಸಾಸಿವೆ, ಅದು ಸಿಡಿದ ನಂತರ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ಳಿ.
ಕಡಲೆಕಾಯಿ ಬೀಜ ಆಪ್ಷನಲ್, ಬೇಕಿದ್ರೆ ಹಾಕೋಬೋದು, ಬೇಡ ಅಂದರೆ ಬೇಡ. ಇದು ಚೆನ್ನಾಗಿ ಕೆಂಪಗಾಗಲಿ. ಹಾಗೆ ಕರಿಬೇವಿನ ಸೊಪ್ಪು, ನೀವು ಒಣಮೆಣ್ಸಿನ್ಕಾಯಿ ಬೇಕಿದ್ದರೆ ಹಾಕೋಬಹುದು, ಸೊ ಬೇಡ. ಇವಾಗ ರುಬ್ಬಿಟ್ಕೊಂಡಿರುವಂತಹ ಈ ಒಂದು ಕಾಯಿದು ಹಾಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಕಲ್ಲರು ಚೆನ್ನಾಗಿ ಬರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಇದಕ್ಕೇ ಉಪ್ಪು ಸೇರಿಸ್ಕೊಬಿಡ್ತೀನಿ, ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಇವಾಗ ಇದನ್ನು ಎಣ್ಣೆ ಬಿಟ್ಕೋಬೇಕು, ಅಲ್ಲಿ ತನಕ ಚೆನ್ನಾಗಿ ಹುರ್ಕೋಬೇಕು. ಕಾಯಿ ಹಾಗೆ ಹಸಿಮೆಣ್ಸಿನ್ಕಾಯಿ ಅರಿಶಿನ ಎಲ್ಲ ಹಸಿ ವಾಸನೆ ಹೋಗ್ಬೇಕಲ್ವ, ಸೊ ಅಲ್ಲಿ ತನಕ ಹುರ್ಕೋಬೇಕು ಚೆನ್ನಾಗಿ. ಇದನ್ನು ಇದು ಹುರ್ಕೊಂಡ್ರೆ ಚಿತ್ರಾನ್ನ ರೆಡಿ ಅಂತಲೇ ಅರ್ಥ. ಇವಾಗ ಇದು ನೀಟಾಗಿ ರೆಡಿ ಆಗಿದೆ. ಇವಾಗ ನೀವೇನು ಮಾಡಬೇಕಂದ್ರೆ ಗ್ಯಾಸ್ ಆಫ್ ಮಾಡ್ಕೊಬಿಟ್ಟು ಇರ್ಲಿಕಾಯಿ ರಸವನ್ನು ಸೇರಿಸ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಬಿಡಿ. ಗ್ಯಾಸ್ ಆಫ್ ಮಾಡಿರಬೇಕು. ಸೊ ರೆಡಿ ಆಯಿತು ಚಿತ್ರಾನ್ನದ ಗೊಜ್ಜು. ಹಿರ್ಲಿ ಕಾಯ್ದು ಇದು ಹೊರಳು ಚಿತ್ರಾನ್ನ ಅಂತ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಸ್ವಲ್ಪ ಇರ್ಲಿಕಾಯಿ ಇದ್ದರೆ ಜಾಸ್ತಿ ಜನಕ್ಕೆ ಹೆಚ್ಚಿಸಬೇಕು ಅಂತ ಅಂದರೆ ಈ ಚಿತ್ರಾನ್ನ ನೀವು ಟ್ರೈ ಮಾಡಬಹುದು. ಮಸ್ತಾಗಿರುತ್ತೆ ಟೇಸ್ಟು. ಒಂದ್ಸರಿ ಟ್ರೈ ಮಾಡಿ, ಒಂದೇ ಒಂದು ಇರ್ಲಿಕಾಯಿ ಹಾಕಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ನೀವೇ ಈ ರೀತಿ ಮಾಡ್ಕೊಂಡು ತಿಂತೀರ. ಜಸ್ಟ್ ಇರ್ಲಿಕಾಯಿಗೆ ಮಾತ್ರ ಈ ರೀತಿ ಮಾಡಿದ್ರೆ ಚೆನ್ನಾಗಾಗತ್ತೆ. ನಿಂಬೆ ಹಣ್ಣಿಗೆ ಈ ಥರ ಮಾಡಿದ್ರೆ ಚೆನ್ನಾಗಿ ಆಗೋದಿಲ್ಲ. ಇವಾಗ ನಿಮ್ಗೆ ಎಷ್ಟು ಬೇಕು ಅಷ್ಟು ಗೊಜ್ಜಿಗೆ ನೀವು ಅನ್ನವನ್ನು ಹಾಕಿ ನೀಟಾಗಿ ಕಲಿಸ್ಕೊಬಿಡಿ. ಉದುದ್ರವಾಗಿರಬೇಕು ರೈಸು, ಆವಾಗಲೇ ಇದು ಟೇಸ್ಟಿಯಾಗಿರುತ್ತೆ. ನೀವು ಉಪ್ಪನ್ನ ನೋಡಿ ಹಾಕೊಳ್ಳಿ ತಿರ್ಗಾ. ಸೊ ಇಷ್ಟು ಮಾಡಿದ್ರೆ ಈ ಹುರುಳು ಚಿತ್ರಾನ್ನ ರೆಡಿ ಆಗತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ಹೊಸ ವಿಡಿಯೋಗಳಲ್ಲಿ ಸಿಗ್ತೀನಿ. ಹಾಗೆ ಯಾವ ಥರ ರೆಸಿಪಿ ವಿಡಿಯೋ ಅಥವಾ ಯಾವ ಥರ ವ್ಲಾಗ್ ಬೇಕು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. Thank you for watching. Bye bye.